Vijaya Raghavendra Spandana ಅಪರೂಪದ ಜೋಡಿ. ಬಹುಶಃ ಅದಕ್ಕೆ ಏನೋ ಒಂದು ಮಾತು ಹೇಳ್ತಾರೆ, ತುಂಬ ಚೆನ್ನಾಗಿದ್ರೆ ಆ ದೇವ್ರಿಗೂ ಕೂಡ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂಥೇಳಿ. ಅದೇ ರೀತಿ ಆಯಿತೋ ಏನೋ ಗೊತ್ತಿಲ್ಲ, ಸ್ಪಂದನ ಚಿಕ್ಕ ವಯಸ್ಸಿಗೆ ದೂರವಾಗುವಂಥ ಒಂದು ಘಟನೆ ನಡೆದು ಹೋಯಿತು. ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಡೆದಂಥ ಒಂದು ಘಟನೆಯಿಂದ ಹೊರಬರಲಿಕ್ಕೆ ನಿಜವಾಗ್ಲೂ ವಿಜಯ ರಾಘವೇಂದ್ರ ಅವರಿಗೆ ಸಾಧ್ಯವಾಗಿದೆಯಾ ಗೊತ್ತಿಲ್ಲ. ಯಾಕಂದರೆ ಕಂಡಾಗಲೆಲ್ಲ ನಗುಮುಖದಿಂದ ಕಾಣಿಸ್ಕೊಳ್ತಾರೆ, ತುಂಬ ಧೈರ್ಯವಾಗಿರೋ ರೀತಿಯಲ್ಲಿ ತೋರಿಸ್ಕೊಳ್ತಾರೆ. ಬಟ್ ಗೊತ್ತಿಲ್ಲ ಒಳಗಡೆ ಎಷ್ಟು ಕೊರಗ್ತಾ ಇದ್ದಾರೋ, ಒಳಗಡೆ ಎಷ್ಟು ನೋವಿದೆಯೋ ಅನ್ನುವಂಥದ್ದು. ಬಟ್ ಆದರೆ ಏನೇ ಬಂದರೂ ಫೇಸ್ ಮಾಡಲೇಬೇಕಲ್ಲ, ಲೈಫ್ ಮುಂದಕ್ಕೆ ಹೋಗಲೇಬೇಕಲ್ಲ ಅನ್ನುವಂಥದ್ದು ಅವರ ಒಂದು ಲೈಫ್ ಥಿಯರಿ. ಖಂಡಿತವಾಗ್ಲೂ ಹೌದು, ಮಗ ಇದ್ದಾನೆ, ಮಗನಲ್ಲಿ ಅವರು ಬದುಕನ್ನು ನೋಡ್ತಾ ಇದ್ದಾರೆ. ಆದರೆ ಇದೆಲ್ಲದರ ನಡುವೆ ಒಂದು ಸಹಜವಾದಂಥ ಒಂದು ಪ್ರಶ್ನೆ ಮೂಡುತ್ತೆ, ಹೇಗೆ ವಿಜಯ ರಾಘವೇಂದ್ರ ಅವರ ಒಂದು ದಿನನಿತ್ಯದ ಜೀವನ ಸಾಗ್ತಾ ಇದೆ? ಯಾಕಂದರೆ ಅವರ ಕಂಪ್ಲೀಟ್ ಲೈಫ್ ಸ್ಪಂದನ ಆಗಿದ್ರು, ಅವರ ಫಿಲ್ಮ್ ಸ್ಕೆಡ್ಯೂಲ್ಸ್ ಆಗಿರಬಹುದು, ಫಿಲಮ್ ಶೂಟಿಂಗಿಗೆ ಹೊರಗಡೆ ಹೋದರೆ ಮನೆ ಬಗ್ಗೆ ಏನೂ ಯೋಚನೆ ಮಾಡುವಂಥ ಪರಿಸ್ಥಿತಿ ಇರಲಿ, ಯಾಕಂದರೆ ಎಲ್ಲವನ್ನ ಸ್ಪಂದನ ಅವರು ಹ್ಯಾಂಡಲ್ ಮಾಡ್ತಾಯಿದ್ರು. ಬಟ್ ಈಗ ಪರಿಸ್ಥಿತಿ ಹಾಗಿಲ್ಲ, ಎಲ್ಲವನ್ನ ವಿಜಯ ರಾಘವೇಂದ್ರ ಅವರೇ ಹ್ಯಾಂಡಲ್ ಮಾಡಬೇಕಾಗತ್ತೆ. ಅದರ ಜೊತೆಗೆ ಸ್ಪಂದನ ಅವ್ರಿಗೆ ಸೇರಿದಂಥ ಒಡವೆಗಳಾಗಿರಬಹುದು, ಅವರ ವಸ್ತ್ರಗಳಾಗಿರಬಹುದು. ಸ್ಪಂದನ ಅವರಿಗೆ ಒಡವೆಗಳ ಮೇಲೆ ತುಂಬ ಪ್ರೀತಿ ಇತ್ತು, ಹಾಗೆ ವಸ್ತ್ರಗಳ ಮೇಲೂ ಕೂಡ, ಸೀರೆಗಳ ಮೇಲೂ ಕೂಡ ಬಹಳವಾದಂಥ ಒಂದು ಪ್ರೀತಿ ಇತ್ತು. ಅದೆಲ್ಲ ಏನಾಯಿತು, ಯಾರಿಗೆ ಸೇರಿತು? ಸೊ ಇಂಥ ಒಂದಷ್ಟು ಪ್ರಶ್ನೆಗಳು ಜನಮಾನಸದಲ್ಲಿ ಇದ್ದೇ ಇರುತ್ತೆ. ಇದ್ರ ಬಗ್ಗೆ ವಿಜಯ ರಾಘವೇಂದ್ರ ಅವರೇ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದಾರೆ. ಅವರು ಹೇಳಿರೋ ಪ್ರಕಾರ ಸ್ಪಂದನಾಗೆ ಸೇರಿರುವಂಥ ಪ್ರತಿಯೊಂದು ವಸ್ತುವನ್ನು ಕೂಡ ಸ್ಪಂದನ ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇಟ್ಟಿದ್ರೋ ಅದೇ ರೀತಿಯಾಗಿ ಅವ್ರ ಮನೆಯಲ್ಲಿ ಇಟ್ಟಿದ್ದಾರೆ. ಅಂದರೆ ಅದೆಲ್ಲವೂ ಸ್ಪಂದನ ನಮ್ಮ ಜೊತೆನೇ ಇದ್ದಾಳೆ ಅನ್ನುವಂಥದ್ದನ್ನು ನಮಗೆ ಸಾರಿ ಹೇಳುತ್ತೆ. ಸೊ ಯಾವ ಒಂದು ಚಿತ್ರಣವೂ ಕೂಡ ನಮ್ಮ ಮನೆಯಲ್ಲಿ ಬದಲಾಗಿಲ್ಲ. ಇನ್ಫ್ಯಾಕ್ಟ್ ಸ್ಪಂದನಾಗೆ ಹೇಗೆ ಬೇಕು, ಸ್ಪಂದನ ಹೇಗೆ ಎಲ್ಲವನ್ನ ಅರೇಂಜ್ ಮಾಡ್ತಿದ್ರು ಅದೇ ರೀತಿಯಾಗಿ ನಾನು ಎಲ್ಲವನ್ನ ಇಡುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ ಅನ್ನುವಂಥದ್ದನ್ನು ಕೂಡ ವಿಜಯ ರಾಘವೇಂದ್ರ ಹೇಳಿದ್ದಾರೆ. ನಿಜಕ್ಕೂ ಹ್ಯಾಟ್ಸ್ ಆಫ್ ಅವ್ರಿಗೆ. ಯಾಕಂದರೆ ಇವತ್ತು ಕಾಲ ಹೇಗಿದೆ ಅಂತಂದರೆ ನಮ್ಮ ಜೊತೆ ಒಬ್ಬರಿಲ್ಲ ಅಂತಂದರೆ ಅದನ್ನು ಮರೆತು ಮುಂದಕ್ಕೆ ಹೋಗುವಂಥ ಪ್ರಯತ್ನ ತುಂಬ ಬೇಗ ಆಗಿಬಿಡುತ್ತೆ. ಬಟ್ ಆದರೆ ವಿಜಯ ರಾಘವೇಂದ್ರ ಕೇಸ್ನಲ್ಲಿ ಹಾಗೆ ಆಗಲೇ ಇಲ್ಲ. ಯಾಕಂದರೆ ಇವತ್ತಿಗೂ ಅವರು ನಾವು ನೋಡ್ಬೋದು, ಅವ್ರ ಇನ್ಸ್ಟಾ ಸ್ಟೋರೀಸಲ್ಲಿ ಸ್ಪಂದನ ಕಳ್ಕೊಂಡು ಮೂರು ತಿಂಗಳಾಯಿತು, ನಾಲ್ಕು ತಿಂಗಳಾಯಿತು, ಒಂಬತ್ತು ತಿಂಗಳಾಯಿತು ಅಂತ ಹೇಳಿ ಆ ಸ್ಟೋರೀಸ್ನ ಹಾಕ್ತಾ ಇರ್ತಾರೆ. ಅಂದರೆ ಆ ನೋವು ಎಷ್ಟಿದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬಹುದು. ಸಿಕ್ಕಾಗೆಲ್ಲ ಕಣ್ಣೀರು ಹಾಕದೇ ಇರಬಹುದು, ಮುಖವನ್ನು ಸಪ್ಪಗೆ ಮಾಡ್ಕೊಳ್ಳದೆ ಇರಬಹುದು. ಎಷ್ಟೇ ನಗುವಂಥ ಪ್ರಯತ್ನ ಮಾಡಿದ್ರೂ ಕೂಡ ಆ ನಗುವಿನ ಹಿಂದೆ ನೂರು ನೋವಿರುವಂಥದ್ದು ಖಂಡಿತವಾಗ್ಲೂ ಕನ್ನಡಿಗರಿಗೆ ಅರ್ಥವಾಗುತ್ತೆ. ಯಾಕಂದರೆ ಕನ್ನಡಿಗರು ವಿಜಯ ರಾಘವೇಂದ್ರ ಅವರನ್ನ ಬಹಳ ಚಿಕ್ಕಂದಿನಿಂದ ನೋಡ್ಕೊಂಡು ಬಂದಿದ್ದಾರೆ, ಅವರ ನಗುವನ್ನು ನೋಡ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ತುಂಬ ಪರ್ಸ್ನಲ್ ಆಗಿ ಇದನ್ನು ಕನೆಕ್ಟ್ ಮಾಡ್ಕೊಂಡಿದ್ದಾರೆ.